ಈ ಮರ ದೇವರು ಸಾಕ್ಷಾತ್ ಮಹಾಲಕ್ಷ್ಮಿ ಅಮ್ಮನವರ ಒಂದು ಮರ ಇದು. ಮರದ ತುಂಬ ಎಲ್ಲಮ್ಮನವರ ಒಂದು ಕಣ್ಣು ನಾವೇನ್ ನೋಡ್ತೀವಿ, ಆ ಕಣ್ಣು ಉದ್ಭವ ಆಗಿದೆ ಈ ಮರದ ತುಂಬ. ಎಲ್ಲಮ್ಮನವರು ಹಾವಿನ ಸ್ವರೂಪದಲ್ಲಿ ಬಂದು ಹಾಲನ್ನು ಕುಡ್ಕೊಂಡು ಹೋಗ್ತಾರಂತೆ.
ಅಮ್ಮನ ದೇವಸ್ಥಾನ ಹತ್ರ ಬಂದಮೇಲೆ ಕಾಲು ನೋವು ಜಾಸ್ತಿ ಇತ್ತು, ಮೇಲಾಯಿತು.
ಇತ್ತು, ಆಟೋ ಲೋಲಿತ್ತು. ಜಯದೇವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಅಲ್ಲಿ ಮೇಲಾಗಲ್ಲ ಅಂದರು. ಇಲ್ಲಿ ತಾಯಿ ಸನ್ನಿಧಾನಕ್ಕೆ ಬಂದಮೇಲೆ ಮಗು ಆರೋಗ್ಯವಾಗೈತೆ. ಅದಕ್ಕೆ ನಿದರ್ಶನ ಈ ಮಗುನೇ.
ಈ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಮಾರ್ಗಗಳು ದೊಡ್ಡಬಳ್ಳಾಪುರದಿಂದ ಘಾಟಿ ರೋಡು ಪಾಲ್ಪಾಲ್ದಿನ್ನೆ ಅಂತ ಒಂದು ಊರು ಬರುತ್ತೆ. ಇಲ್ಲಿ ಬೋರ್ಡ್ ಕಾಣಿಸುತ್ತೆ ಪಾಲ್ಪಾಲ್ದಿನ್ನೆ ಅಂತ. ಮುಂದೆ ಬಂದ್ರೆ ಹಂಗೆ ಒಂದು ಗೆಜಲಪಾಳ್ಯ ಅಂತ ಈ ಊರು ಸಿಗುತ್ತೆ. ಈ ಊರಾದ್ಮೇಲೆ ಇಲ್ಲಿ ಲೆಫ್ಟಿಗೆ ಇಲ್ಲಿ ಬೋರ್ಡ್ ಕಾಣ್ತಿದೆಯಲ್ಲ, ಹಂಗೆ ನೋಡ್ಕೊಂಡು ಹಾಗೆ ಮುಂದೆ ಹೋದ್ರೆ ಈ ಕ್ಷೇತ್ರ ಸಿಗುತ್ತೆ. ಹೀಗೆ ಹೋಗ್ಬೇಕು, ನೋಡ್ಕೊಂಡು ಹೋಗಿ ವಿಡಿಯೋನ. ದುರ್ಗೇನಹಳ್ಳಿ ಕೆರೆ ಅಂಗಳದಲ್ಲೇ ಇದೆ, ಇದೇ ಆ ಒಂದು ಕ್ಷೇತ್ರ. ಎಲ್ರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ತಾಲೂಕಿನ ಗೆದ್ದಲಪಾಳ್ಯ ಅಂತ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ದುರ್ಗೇನಹಳ್ಳಿ ಕೆರೆ ಅಂಗಳ ಒಂದು ಪುಣ್ಯಕ್ಷೇತ್ರ ಇದೆ. ಪವಾಡಗಳ ಪುಣ್ಯಕ್ಷೇತ್ರ ಅದು. ಸೊ ಎಲ್ಲಮ್ಮನವರ ಪುಣ್ಯಕ್ಷೇತ್ರ ಅಂತಾನೆ ಹೇಳ್ಬೋದು ಇದನ್ನ. ಈ ವಿಡಿಯೋಗೆ ನಿಮ್ಗೆ ಎಲ್ಲರಿಗೂ welcome. Renuka ಯಲ್ಲಮ್ಮನವರ ನವದುರ್ಗ ಕ್ಷೇತ್ರಕ್ಕೆ welcome. ಈ ಕ್ಷೇತ್ರದ ಬಗ್ಗೆ, ಈ ಕ್ಷೇತ್ರದ ಮಹಿಮೆ ಬಗ್ಗೆ ನಿಮ್ಗೆ ತೋರ್ಸೋಣ ಅಂತ ಬಂದಿದ್ದೀನಿ. ನಿಮ್ಮ ಪ್ರೀತಿ ಈ ಕ್ಷೇತ್ರದ ಮೇಲೆ, ನನ್ನ ಮೇಲೆ, ಎಲ್ಲರ ಮೇಲೂ ಇರ್ಲಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಮರ ದೇವರು ಸಾಕ್ಷಾತ್ ಮಹಾಲಕ್ಷ್ಮಿ ಅಮ್ಮನವರ ಒಂದು ಮರ ಇದು. ಈ ಮರದಲ್ಲಿ ಎಲ್ಲಮ್ಮನವರ ಒಂದೇ ಒಂದು ಕಣ್ಣು ಮಾತ್ರ ಇತ್ತು. ಹಾಗೆ ತದನಂತರ ಮರದ ತುಂಬ ಎಲ್ಲಮ್ಮನವರ ಒಂದು ಕಣ್ಣು ನಾವೇನ್ ನೋಡ್ತೀವಿ, ಆ ಕಣ್ಣು ಉದ್ಭವ ಆಗಿದೆ ಈ ಮರದ ತುಂಬ. ಸೊ ಅದಕ್ಕೆ ಈ ಮರದಲ್ಲಿ ಎಲ್ಲಮ್ಮನವರ ಒಂದು ಚಿತ್ರನ ಬಿಡಿಸಿ ಪೂಜೆ ಮಾಡ್ತಾರೆ. ಸಾಕ್ಷಾತ್ ವರಮಹಾಲಕ್ಷ್ಮಿಯ ಒಂದು ಸ್ವರೂಪ ಎಲ್ಲಮ್ಮನವರು.
ಈ ಕ್ಷೇತ್ರದ ಮುಖ್ಯ ಅಧ್ಯಕ್ಷರು ಲಕ್ಷ್ಮೀದೇವಿ ಅಮ್ಮನವರು. ಇವರೇ ಪೂಜೆ ಮಾಡ್ತಾ ಇರೋದು. ಈ ಕ್ಷೇತ್ರದ ತಾಯಿ ಅಂತಾನೆ ಹೇಳ್ಬೋದು ಅಮ್ಮನವ್ರನ್ನ.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ನೊಂದು ಬೆಂದು ಬಂದೋರಿಗೆ ನ್ಯಾಯ ದೇವತೆ. ಕಚ್ಚೆ
ಇದು ಮುನೇಶ್ವರ ಸ್ವಾಮಿಯವರು, ಈ ಕ್ಷೇತ್ರದ ಮುನೇಶ್ವರ ಸ್ವಾಮಿಯವರು. ಹಾಗೆ ಇಲ್ಲಿ ನಾಗದೇವತೆ ದೇವರು ಇದ್ದಾರೆ. ಇಲ್ಲಿ ಹಾಲಿಟ್ಟಿದ್ದಾರೆ. ಯಲ್ಲಮ್ಮನವರು ಹಾವಿನ ಸ್ವರೂಪದಲ್ಲಿ ಬಂದು ಹಾಲನ್ನು ಕುಡ್ಕೊಂಡು ಹೋಗ್ತಾರಂತೆ. ನೋಡಿದ್ರಲ್ಲ ಈ ಕ್ಷೇತ್ರದ ಒಂದು ಪವಾಡ ಇನ್ನೂ ಇದೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವರು ದುರ್ಗಮ್ಮನವರು. ಇವರ ಪಕ್ಕದಲ್ಲೇ ಭದ್ರಕಾಳಮ್ಮ ಮತ್ತೆ ದಂಡಿನ ಮಾರಮ್ಮ ಅಂತ ದೇವರುಗಳು ಇದ್ದಾರೆ.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ನೊಂದು ಬೆಂದು ಬಂದೋರಿಗೆ ನ್ಯಾಯ ದೇವತೆ. ಕಚ್ಚೆನ ಎತ್ತಿ ಕಟ್ಟಿ ಹಿಡಿದಾಗ ಕೈಲಿ ಕತ್ತಿ, ಇವಳೇನೆ ಮೃತ್ಯು ದೇವತೆ.
ಯಾವತ್ತು ಶತ್ರುಗಳನ್ನ ಹಿಂದೆಯಿಂದ ದಾಳಿ ಮಾಡಬಾರ್ದು, ಮುಂದ್ಗಡೆಯಿಂದ. ಅರ್ಥ ಆಯ್ತಾ? ಕ್ಷೇತ್ರಪಾಲ, ನಿನ್ನ ರಕ್ಷಣೆನೇ ಈ ಸಂಸ್ಥಾನಕ್ಕೆ, ಸಂಸ್ಥಾನದ ಪ್ರಜೆಗಳಿಗೆ ಸದಾ ಶ್ರೀರಕ್ಷೆ.
ಕಡೆನೆ ನಿನ್ನ ಕಾಲು, ಆ ದುಷ್ಟ ಶಕ್ತಿಗಳು ದಿಕ್ಕಾಪಾಲು. ನೀ ಇದ್ದ ಕಡೆಯಲ್ಲಿ ಇಲ್ಲ ಸೋಲು, ನಿನ್ನ ಬೆನ್ನ ಹಿಂದೆ ಜನ ಸಾಲು ಸಾಲು.
ಎದ್ದೇಳು, ಏಳು.
ಪ್ರೀತಿ ಕರುಣೆಯಲ್ಲಿ ನೀನು ನಮ್ಮ ಭೂಮಿ ತಾಯಿಯೇ, ನಿನ್ನ ಮಾತೆ ಇನ್ನು ತೀರ್ಪು ನಮಗೆ ಕೇಳೆ ದೇವಿಯೇ. ಈ ನಾಡಿಗೆ ರಾಣಿ ನೀನೇ ಹೋ.
ಅಮ್ಮ ನಮಸ್ತೆ, ಆ, ತಮ್ಮ ಹೆಸರು ಹೇಳ್ಬಿಡಿ.
ನಮಸ್ತೆ, ನನ್ನ ಹೆಸರು ಲಕ್ಷ್ಮೀದೇವಿ ಅಂತ. ಊರು ಗೆದ್ಲಪಾಳ್ಯ ಮತ್ತು ದೊಡ್ಡಬಳ್ಳಾಪುರ ತಾಲೂಕಿದು. ಮುಗುಚಿನಹಳ್ಳಿ ಗ್ರಾಮದಲ್ಲಿ ತಾಯಿ ನೆಲೆಸಿದ್ದಾಳೆ. ಮುಗುಚಿನಹಳ್ಳಿ ಅಂದರೆ ಇದು ತುರುನಹಳ್ಳಿ, ತುರುನಹಳ್ಳಿ ಗ್ರಾಮದಲ್ಲಿ ತಾಯಿ ನೆಲೆಸಿರೋದು. ಈ ಕ್ಷೇತ್ರ ತಾಯಿ ಕನಸಲ್ಲಿ ಬಂದು ಈ ಜಾಗನ ದೇವಸ್ಥಾನ ಕಟ್ಟು ಅಂತ ಅಮ್ಮ ಪ್ರೇರಣೆ ಮಾಡಿದ್ದು. ಪ್ರೇರಣೆ ಮಾಡಿದ್ಮೇಲೆ ಎಲ್ಲಮ್ಮ, ಮಾರಮ್ಮ, ಕಾಳಮ್ಮ, ದುರ್ಗಮ್ಮ ಇವ್ರು ನಾಲ್ವರನ್ನ ಪ್ರತಿಷ್ಠಾಪನೆ ಮಾಡಿಸಿದ್ದೀನಿ. ಮತ್ತು ನಾಗದೇವತೆ ಮತ್ತು ಆಂಜನೇಯ ಸ್ವಾಮಿ, ಮುನೇಶ್ವರ, ಇಷ್ಟು ದೇವತೆಗಳು ಇಲ್ಲಿ ಪ್ರ ಪ್ರತಿಷ್ಠಾಪನೆ ಆಗಿದ್ದಾರೆ.
ಈ ಕ್ಷೇತ್ರದಲ್ಲಿ ಯಾವ ಸಂಕಲ್ಪಗಳು ಇದೆ?
ಏಳು ಸಂಕಲ್ಪದಲ್ಲಿ ಒಂದೊಂದು ಏನೇನು ಅಂತ ಹೇಳ್ತೀನಿ. ಉಪ್ಪಿಂದ ಏನಾಗುತ್ತೆ, ಅರ್ಶಿನ ಕುಂಕುಮದಿಂದ ಏನಾಗುತ್ತೆ ಅಂತೆಲ್ಲ ಹೇಳ್ತೀನಿ. ಆಗುತ್ತೆ ಅಂದರೆ ಏಳರಲ್ಲಿ ಯಾವ್ಯಾವ ಫಲ ಹೆಂಗೆ ಅಂತಂದರೆ, ಅರ್ಶಿನ ಕೊಂಬು ಕಟ್ಟೋದ್ರಿಂದ ಅವ್ರು ಏನೇನು ಕಷ್ಟ ನೋವು ಅವೆಲ್ಲ ಏನಿರುತ್ತೆ ಅದು ಹರಕೆ ಕಟ್ಟೋದು. ಹರಕೆ ಕಟ್ಟೋದು ಅಂದರೆ ಅರ್ಶಿನ ಕೊಂಬಲ್ಲಿ ಹರಕೆ ಕಟ್ಟೋದು. ಇವಾಗ ನೀವೆಲ್ಲರೂ ಈ ಕ್ಷೇತ್ರದಲ್ಲಿ ಏನಿರುತ್ತೆ ಅರ್ಶಿನ ಕೊಂಬು, ಅದು ಅರ್ಶಿನ ಕೊಂಬು ಅಂದರೆ ಬೇರೆ ಅಂಗಡಿಯಿಂದ ತರೋದು ಆ ಥರದ್ದಲ್ಲ. ತಾಯಿ ಮೇಲೆ ನಾವು ಪೂಜೆ ಮಾಡಿ ಇಟ್ಟಿರ್ತೀವಿ. ಆ ಅದರ ಅರ್ಶಿನ ಕೊಂಬು ತೊಗೊಂಡೋಗಿ ಗಿಡಕ್ಕೆ ಕಟ್ಟೋಂಥದ್ದು. ಅವ್ರು ಏನು ಕಟ್ತಾರೋ ಆ ಹರಕೆ ಏಳು ವಾರದಲ್ಲಿ ಪೂರೈಸ್ಕೊಡ್ತಾಳೆ ತಾಯಿ. ಅರ್ಶಿಣದಲ್ಲಿ ಬರೆದು ಅಭಿಷೇಕ ಮಾಡೋದ್ರಿಂದ ಪ್ರತಿ ಮೂರು ಮೂರು ಸಲ ಅರ್ಶಿಣದಲ್ಲಿ ಬರೆದು ಅಭಿಷೇಕ ಮಾಡಿಸೋದ್ರಿಂದ ಅವ್ರು ಏನು ಅನ್ಕೊಂಬಂದಿರ್ತಾರೋ ಆ ಕಾರ್ಯನ ಆಯಮ್ಮ ಸಿದ್ಧಿ ಮಾಡಿಕೊಡ್ತಾಳೆ. ಮತ್ತು ಹಾಲಿನ ಅಭಿಷೇಕ, ಹಾಲಿನ ಅಭಿಷೇಕ ಅನ್ನೋದು ಆರೋಗ್ಯ ಸಮಸ್ಯೆ ಆಗಿರೋಂಥವ್ರು ಮತ್ತು ಏನೋ ತೊಂದರೆ ಸಿಕ್ಕಿ ಅದನ್ನು ಬಿಡಿಸ್ಕೊಳಕ್ಕಾಗ್ದಿಂದ ಜೀವನದಲ್ಲಿ ನರಳ್ತಾ ಇರೋಂಥವ್ರಿಗೆ ಹಾಲಿನ ಅಭಿಷೇಕ ಮಾಡಿಸೋದ್ರಿಂದ ತುಂಬ ಶ್ರೇಷ್ಠವಾಗಿರ್ತೈತೆ.